ಅರೆ, ಏನ್ ಆಶ್ಚರ್ಯ! ರಾಜಕೀಯ ವಿರೋಧಿಯಾಗಿರೋ ಸಿದ್ದರಾಮಯ್ಯ ಅವ್ರನ್ನ ಕೊಂಡಾಡಿದ್ದಾರೆ ಸಿ ಟಿ ರವಿ. ಸದಾ ಮೈತ್ರಿ ಸರ್ಕಾರ ಕಾಂಗ್ರೆಸ್ನ ವಿರುದ್ಧ ಕಟುವಾದ ಟೀಕೆ ಮಾಡ್ತಾನೆ ಇರುವ ಬಿಜೆಪಿ ಶಾಸಕ, ಹಿರಿಯ ಮುಖಂಡ ಸಿ ಟಿ ರವಿ ಅವರು ಇವತ್ತು ಏಕಾಏಕಿ ಸಿದ್ದರಾಮಯ್ಯ ಅವ್ರನ್ನ ತುಂಬಾ ಹೊಗಳಿದ್ದಾರೆ. ಕಳೆದ ವರ್ಷ ಪತ್ರಕರ್ತೆ ಬರ್ಕಾ ದತ್ ಮಾಡಿದ ಟ್ವೀಟ್ ಅನ್ನ ಇಟ್ಕೊಂಡು ಸಿ ಟಿ ರವಿ ಅವರು ತಮ್ಮ ರಾಜಕೀಯ ವಿರೋಧಿ ಸಿದ್ದರಾಮಯ್ಯ ಅವ್ರನ್ನ ತುಂಬಾ ಹೊಗಳಿದ್ದಾರೆ. ಸಿ ಟಿ ರವಿ ಅವರ ಟ್ವೀಟ್ಗೆ ತರಹೇವಾರಿ ಪ್ರತಿಕ್ರಿಯೆಗಳು ಕೂಡ ಬಂದಿವೆ. ಕಳೆದ ವರ್ಷ ವಿಧಾನಸಭೆ ಚುನಾವಣೆ ಟೈಮ್ನಲ್ಲಿ ಪತ್ರಕರ್ತೆ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಗೆ ಲೇಖನವೊಂದನ್ನ ಬರೆದಿದ್ರು. ಕುರಿ ಕಾಯುವವನ ಮಗ ಮೋದಿಯನ್ನ ದಕ್ಷಿಣ ಭಾರತದಲ್ಲಿ ತಡಿಬಲ್ಲರಾ ಅನ್ನೋ ಒಂದು ಆ ಲೇಖನಕ್ಕೆ ತಲೆಬರಹ ಕೊಟ್ಟು ಸಿದ್ದರಾಮಯ್ಯ ಅವರು ಮೋದಿಯವರನ್ನ ಪ್ರಾದೇಶಿಕತೆಯನ್ನ ಮುಖ್ಯವಾಗಿಟ್ಕೊಂಡು ಎದುರಿಸ್ತಿದ್ದಾರೆ ಅಂತ ವಿಶ್ಲೇಷಿಸಿದ್ರು. ಇದನ್ನ ಈಗ ಟ್ವೀಟ್ ಮೂಲಕ ಖಂಡಿಸಿರುವ ಸಿ ಟಿ ರವಿ ಅವರು, ಇದ್ಯಾವ ರೀತಿಯ ಪತ್ರಿಕಾ ಧರ್ಮ? ಸಿದ್ದರಾಮಯ್ಯ ಅವರು ತಮ್ಮ ಸ್ವಂತ ಶಕ್ತಿಯಿಂದ ಬೆಳೆದವರು, ಅವರು ಬೇರು ಮಟ್ಟದಿಂದ ಬೆಳೆದವರು, ಅವರು ತಮ್ಮ ಸ್ವಂತ ಪರಿಶ್ರಮದಿಂದ ಜನಗಳ ನಾಯಕನಾಗಿ ಹೊರಹೊಮ್ಮಿದವರು ಅಂತ ಸಿ ಟಿ ರವಿ ಹೇಳಿದ್ದಾರೆ. ಅಂತಹ ಸಿದ್ದರಾಮಯ್ಯನವ್ರನ್ನ ಕುರಿ ಕಾಯುವವನ ಮಗ ಅನ್ನುವಲ್ಲಿಗೆ ಇಳಿಸೋದು ತಪ್ಪು, ಇದು ನಿಂದನಾ ವರದಿ ಅಂತಾನೆ ಪರಿಗಣಿಸಲಾಗತ್ತೆ. ಕನ್ನಡಿಗರೊಬ್ಬರ ಬಗ್ಗೆ ಹೀಗೆ ಹೀನಾಯವಾಗಿ ಮಾತಾಡೋದು ಸಹಿಸೋದಿಲ್ಲ ಅಂತ ಸಿ ಟಿ ರವಿ ಟ್ವಿಟ್ಟರ್ನಲ್ಲಿ ಬರ್ಕೊಂಡಿದ್ದಾರೆ. ನಿಜಕ್ಕೂ ಇದನ್ನ ಕೇಳಿದ್ರೆ ನಿಮ್ಗೂ ಕೂಡ ಆಶ್ಚರ್ಯ ಆಗತ್ತಲ್ವಾ? ಎನಿವೇಸ್, ನೋಡೋಣ ಇದ್ರ ಬಗ್ಗೆ ಸಿದ್ದರಾಮಯ್ಯ ಏನಂತಾರೆ ಅಂತ.